ಸರಿಗಮಪ ವೇದಿಕೆ ಒಳಗೆ ಹರಿಕೃಷ್ಣ ಸರ್ ಮತ್ತು ಸಾಧು ಕೋಕಿಲ್ ಅವರು ಬಂದ ಸಂದರ್ಭದೊಳಗೆ ನಮ್ಮ ದ್ಯಾಮೇಶನ ಆಕಾಶ ನೀನೆ ಅಂತ ಒಂದು ಸಾಂಗ್ ಹಾಡಿದ. ಯಾವ ಟೈಪ್ ಹಾಡಿದ ಅಂದ್ರೆ ಇಡೀ ಸರಿಗಮಪ ವೇದಿಕೆಯೊಳಗಿದ್ದಂಥ ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ತಟ್ರಿ ಈತನ ಸಾಂಗ್ ಕೇಳಿ. ಆ ಟೈಪ್ ಹಾಡಾಡಿದ. ಈತ ಹಾಡಿದ್ದ ಸಾಂಗ್ ಕೇಳ್ಕಾಸ vp sir ಆಗಲಿ, ಅರ್ಜುನ್ ಜನ್ಯ ಆಗಲಿ, ಹರಿಕೃಷ್ಣ ಸರ್ ಆಗಲಿ, ಸಾಧು ಕೋಕಿಲ ಆಗಲಿ ಮತ್ತು ಜೂರಿ ಮೆಂಬರ್ಸ್ ಆಗಲಿ ಎಲ್ಲರೂ ಒಂದು ಕ್ಷಣ ದಂಗಾಗಿಬಿಟ್ರ. ಯಾಕಂದ್ರ ಒಬ್ಬ ಪ್ರಾಪರ್ ಸಿಂಗರ್ ಯಾವ ಥರ ಹಾಡ್ತಾನಲ್ಲ ಅದಕ್ಕಿಂತ ಬೆಟರ್ ಕ್ವಾಲಿಟಿ ಒಳಗೆ ನಮ್ಮ ದ್ಯಾಮೇಶ್ ಅವ್ರು ಹಾಡ್ರು. ಇವ್ರ ಸಾಂಗ್ ಕೇಳಿದ ತಕ್ಷಣ ಎಲ್ಲರೂ ಒಂದು ಕ್ಷಣ ಈತನ ಪ್ರತಿಭೆಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿರು. ಅಂದ್ರ ಅಷ್ಟು ಚಲೋ ಮಟ್ಟಿಗೆ ಹಾಡನ್ನು ಹಾಡಿದ ನಮ್ಮ ದ್ಯಾಮೇಶ್ ಅವ. ಮತ್ತು ಆ ನಂತರ ಹರಿಕೃಷ್ಣ ಸರ್ಗೆ ಒಂದು ಗಿಫ್ಟನ್ನು ಕೊಟ್ಟ ಪರಮೇಶ್ವರ ಮತ್ತು ಪಾರ್ವತಿದ. ಅದರ ಅರ್ಥ ಏನಂದ್ರೆ ನೀವು ಎಲ್ಲರೂ ಕೂಡಿಯಾಗಿ ಚಲೋ ತಮಗೆ ಇರ್ರಿ ಅಂತೇಳಿ ಅರ್ಥವನ್ನು ಕೊಡುವಂಗ ಅವ್ರಿಗೊಂದು ಗಿಫ್ಟ್ ಕೂಡ ಕೊಟ್ಟ. ಅಂದ್ರೆ ನೀವು ಅರ್ಥ ಮಾಡ್ಕೋರಿ, ಒಬ್ಬ ಬಡ ಕುಟುಂಬದಿಂದ ಬಂದಂಥ ಅನಾಥ ವ್ಯಕ್ತಿ ಇಂದ ಸರಿಗಮಪ ವೇದಿಕೆಯೊಳಗೆ ಇಷ್ಟು ಮಟ್ಟಕ್ಕೆ ಬೆಳವಣಿಗೆ ಹೊಂದತಾನೋ. ಮತ್ತು ಹರಿಕೃಷ್ಣ ಸರ್ ಅವರನ್ನು ಕೂಡ ಮೆಚ್ಚಿಸಿದ. ಅಂದ್ರೆ ಒಬ್ಬ ಟಾಪ್ ಮ್ಯೂಸಿಕ್ ಡೈರೆಕ್ಟರ್ ಅವ್ರು ಹರಿಕೃಷ್ಣ ಸರ, ಅವರು ಕೂಡ ಇಂದು ದ್ಯಾಮೇಶನ್ ಹಾಡು ಕೇಳ್ಕಾಸ ಒಂದು ಕ್ಷಣ ದಿಕ್ಕಾಪಾಲಾದ್ರ. ಯಾಕಂದ್ರ ಇಷ್ಟು ಮಟ್ಟಿಗೆ ಕರೆಕ್ಟಾಗಿ ಯಾವ ಥರ ಅದನ್ನು ಒರಿಜಿನಲ್ ಸಿಂಗರ್ ಹಾಡಿದ್ಲ ಅದಕ್ಕಿಂತ ಬೆಟರ್ ಕ್ವಾಲಿಟಿ ಒಳಗೆ ಹಾಡ್ಕಾಸ ಎಲ್ಲರೂ ಮನವನ್ನು ಗೆದ್ದುಬಿಟ್ಟ ನಮ್ಮ ದ್ಯಾಮೇಶನ್ನ. ಮತ್ತು ದ್ಯಾಮೇಶನ್ನ ಈತನ ಸಾಂಗ್ ಕೇಳಾಕತ್ರ ಒಂದು ಕ್ಷಣ ಮನಸ್ಸೊಳಗೆ ಇದಾಕೈತಿ, ಅಟ್ ಫೀಲಿಂಗ್ಸ್ ಒಳಗೆ ಈತನ ಸಾಂಗ್ ಹಾಡ್ತಾನು. ಮತ್ತು ಯಾವ ಪ್ರಾಪರ್ ಸಿಂಗರ್ಗೂ ಕೂಡ ಈತ ಕಡಿಮೆ ಅಲ್ಲ ಅಂತೇಳಿ ಎಲ್ಲರಿಗೂ ತೋರಿಸ್ಕೊಟ್ಟಾನು. ಈ ಸರಿಗಮಪ ವೇದಿಕೆ ಒಳಗಿದ್ದಂಥ ಪ್ರೆಸೆಂಟ್ ಏನು ಮೆಂಬರ್ಸ್ ಅದಾರಲ್ಲ ಅವ್ರೊಳಗೆ ಬೆಟರ್ ಕ್ವಾಲಿಟಿ ಒಳಗೆ ಇದ್ದಾವಂದ್ರೆ ನಮ್ಮ ದ್ಯಾಮೇಶ. ಮತ್ತು ಈತನಿಗೆ ಕುಟುಂಬ ಇಲ್ಲ, ಈತನಿಗೆ ಕುಟುಂಬನ ಆ ಸರಿಗಮಪ ವೇದಿಕೆಯೊಳಗೆ ಇರುವಂಥ ಎಲ್ಲರನ್ನ ಈತ ಕುಟುಂಬ ಅಂತೇಳಿ ತಿಳ್ಕೊಂಡಾನು. ಮತ್ತು ಅವರ ಈತನಿಗೆ ಎಲ್ಲ ರೀತಿಯ ತಂದೆ ತಾಯಿ ಅಣ್ಣ ತಮ್ಮ ಎಲ್ಲರೂ ಎಲ್ಲ ರೀತಿಯ ಸಂಬಂಧಗಳನ್ನು ನೀಡಿದರು. ಇಂಥ ಸರಿಗಮಪ ವೇದಿಕೆಗೆ ನಿಜವಾಗ್ಲೂ ನಮ್ದೊಂದು ಸಲಾಮ. ಯಾಕಂದ್ರೆ ಇಂಥ ವ್ಯಕ್ತಿಗಳನ್ನ ತಂದ ಬೆಳೆಸಾತಾರು, ಅವ್ರಿಗೆ ನಿಜವಾಗ್ಲೂ ಸಲಾಮತ್ರಿ ಕೊಡಬೇಕಾಕೈತಿ. ಮತ್ತು ದ್ಯಾಮೇಶ್ ಅಣ್ಣನ ಹಾಡಂತ್ರಿ ಟಾಪ್ ಕ್ಲಾಸ್ ಒಳಗಿತ್ತು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆಕಾಶ ನೀನೇ ಅಂತೇಳಿ ಏನು ಸಾಂಗ್ ಹಾಡಿದ್ರಿ ನಿಜವಾಗ್ಲೂ ಹೇಳ್ಬೇಕಂದ್ರ ಇದನ್ನ ಒರಿಜಿನಲ್ ಸಿಂಗರ್ಗಿಂತ ಬೆಟರ್ ಆಗಿ ಹಾಡಿದಾನಂದ್ರ ನಮ್ಮ ದ್ಯಾಮೇಶ್ ಅವರ. ಆಗ vp sir ಅವರ ಮತ್ತು ಹರಿಕೃಷ್ಣ ಸರ್ ಅವರ ಸಾಧು ಕೋಕಿಲ ಅವರ ಹೇಳೇ ಬಿಟ್ರು, ಇದನ್ನ ಒರಿಜಿನಲ್ ಸಿಂಗರ್ನ ಬಿಟ್ರ ಇಷ್ಟು ಬೆಟರ್ ಒಳಗೆ ಹಾಡಿದ್ದಂದ್ರ ಇದು ನೀವೊಬ್ಬ ಅಂತೇಳಿ ಆಗ ಆ ಪ್ರಶಂಸೆಯನ್ನ ವ್ಯಕ್ತಪಡಿಸಿರು. ಅಂದ್ರೆ ನೀವು ಅರ್ಥ ಮಾಡ್ಕೋರಿ ನಮ್ಮ dyamesh karatagi ಪವರ್ ಎಷ್ಟು ಮಟ್ಟಕ್ಕೆ ಐತೆ ಅಂತೇಳಿ. ಮತ್ತು ಇಂಥ ಬಡ ವ್ಯಕ್ತಿಗಳು ಬೆಳೆದ್ರ ಮುಂದೆ ಚಲೋ ಆಕೈತಿ ಕರ್ನಾಟಕದ ಫ್ಯೂಚರ್. ಯಾಕಂದ್ರ ಯಾರಿಗೂ ಯಾವುದೂ ಅಸಂಭವ ಅಲ್ಲ ಅಂತೇಳಿ ನಮ್ಮ ದ್ಯಾಮೇಶ್ ಅಣ್ಣ ಆಗಲಿ, ಮತ್ತು ಬಾಳು ಬೆಳಗುಂದಿ ಆಗಲಿ, ಆರ್ಯ ಸಿಂಚನ ಆಗಲಿ, ನಮ್ಮ ಹನುಮಂತಣ್ಣ ಆಗಲಿ, ಇನ್ನೂ ಇಂಥ ಅನೇಕ ಪ್ರತಿಭೆಗಳು ತೋರಿಸ್ಕೊಟ್ಟಾರು. ಯಾವ ಥರ ಬೆಳವಣಿಗೆ ಹೊಂದಬೇಕು ಅನ್ನೋದನ್ನು ಇವರನ್ನು ನೋಡಿ ಕಲಿಬೇಕಾಗೈತಿ ನಾವೆಲ್ಲರೂ. ಮತ್ತು ನೋಡಿ ಕಲಿ, ಮಾಡಿ ಕಲಿ, ಕೇಳಿ ಕಲಿ ಅನ್ನೋಂಥವ್ರ ಒಳಗೆ ಇವರೆಲ್ಲ ಬರ್ತಾರು. ಯಾಕಂದ್ರೆ ಏನೂ ಇಲ್ಲದಂಥವ್ರ ಇಷ್ಟು ಮಟ್ಟಕ್ಕೆ ಬಂದಾರಂದ್ರೆ ಅದು ನಿಜವಾಗ್ಲೂ ಒಂದು ಪ್ರಶಂಸೆಯನ್ನು ವ್ಯಕ್ತಪಡಿಸುವ ಒಂದು ಒಂದು ಮಾರ್ಗವಾಗೈತದ. ಮತ್ತು ದ್ಯಾಮೇಶನ್ನ ಎಲ್ಲಿ ಮಠ ಸರಿಗಮಪ ವೇದಿಕೆ ಒಳಗೆ ಇರ್ತಾನಲ್ಲ, ಅಲ್ಲಿ ಮಠ ಇಡೀ ಕನ್ನಡದ ಜನತೆಯ ಸಪೋರ್ಟ್ ಆತನಿಗೆ ಇದ್ದೇ ಇರ್ತೈತಿ. ಇದು ಮಾತ್ರ ಪಕ್ಕಾ. ಮ ಇಂಥವ್ರಿಗೆ ಸಪೋರ್ಟ್ ಮಾಡಿದ್ಲಿ ಎಂಥವ್ರಿಗೆ ಸಪೋರ್ಟ್ ಮಾಡ್ತಾರೋ, ಇಂಥವ್ರಿಗೆ ಮೊದಲು ಸಪೋರ್ಟ್ ಮಾಡ್ತಾರೆ ನಮ್ಮ ಕನ್ನಡಿಗರ, ಅದು ಮಾತ್ರ ನಂಬಿಕೆ ಐತಿ. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ನೀವು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ, ಮತ್ತು ಮಿಸ್ ಮಾಡ್ದೆ ನಮ್ಮ ದ್ಯಾಮೇಶನ್ನ ಸಪೋರ್ಟ್ ಮಾಡಿರಿ.